ಈ ಖಜಾನೆಗೆ ಸಾವಿರಾರು ಕೋಟಿ ಆದಾಯ ಬರ್ತಕ್ಕಂಥ ಅಭಿವೃದ್ಧಿಗೋಸ್ಕರ ತೆಗೆದಿಡಬೇಕಾದಂಥ ಹಣ ಇನ್ಯಾರ್ದೋ ಜೇಬ್ ಸೇರ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಪ್ರಕರಣ ಇನ್ನೇನಿದೆ ಹೇಳಿ, ಇದಕ್ಕಿಂತ ದೊಡ್ಡ ಚರ್ಚೆ ಏನಿದೆ ಹೇಳಿ. ಈಗಾಗಲೇ ನಮ್ಮ ವಿರೋಧ ಪಕ್ಷದ ನಾಯಕರು ಸಾಕಷ್ಟು ಸಮಯ ತಗೊಂಡು ಅವರು ಎಲ್ಲೋ ಏನೋ ಹೇಳಲಿಲ್ಲ, ದಾಖಲೆ ಸಹಿತ ವಿವರಿಸಿದ್ದಾರೆ. ದಾಖಲೆ ಸಹಿತ ಒಂದು ಹಗರಣ ಅಂತ ಹೇಳಿದ್ರೆ ವೇಗಾಗಿ ಅವನು ಲಂಚ ತಗೊಂಡಿದ್ದಾನೆ, ಸರ್ ಸರ್ ಒಂದು ನಿಮಿಷ, ಇನ್ನೇನು ಮಾಡಿದಾನೆ ಅಂತ ಹೇಳಿ ಹೇಳಲಿಲ್ಲ, ಅವರು ದಾಖಲೆಗಳನ್ನು ಕೊಟ್ಟಿದ್ದಾರೆ. ನಾನೇನು ಹೇಳಬೇಕಾಗಿತ್ತು ಅದನ್ನು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರು ಹೇಳಿ ಈ ಸದನದ ಎದುರುಗಡೆ ಸಾಬೀತು ಮಾಡಿದ್ದಾರೆ. ಈಗ ಕೆಲವು ತಿಂಗಳಿಂದ ಮೀಡಿಯಾಗಳಲ್ಲಿ ಪದೇ ಪದೇ ಬರ್ತಾ ಇದೆ ಅಬಕಾರಿ ಹಗರಣ. ಇಡೀ ರಾಜ್ಯದ ಜನ ಏನ್ ನಡೀತಾ ಇದೆಯಪ್ಪ ಇದು ಅಂತ ಹೇಳಿ ಕೇಳುವಂತ ಪರಿಸ್ಥಿತಿ. ಮೊನ್ನೆ ಮಂತ್ರಿಗಳು ಹೇಳಿದ್ರು, ನೀವು ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ, ಅದಕ್ಕೆ ಕೊಡಿ, ಇದಕ್ಕೆ ಕೊಡಿ ಅಂತೇಳಿ ಹೇಳಿ. ಲೋಕಾಯುಕ್ತ ಕಂಪ್ಲೇಂಟ್ ಕೊಡೋದಾದ್ರೆ ಈ ಸದನ ಯಾಕೆ ಬೇಕು? ಹಗರಣಗಳ ಬಗ್ಗೆ ಈ ಸದನದಲ್ಲಿ ಮಾತಾಡಬೇಕು, ನಾವು ರೈಸ್ ಮಾಡಬೇಕು. ಸಾಬೀತು ಮಾಡುವಂತ ದಾಖಲೆ ಮಾನ್ಯ ಮಂತ್ರಿಗಳು ಒಂದ್ ಕಡೆ ಹೇಳ್ತಾರೆ, ಅವರು ಸಾಬೀತು ಮಾಡಲಿಕ್ಕೆ ಬೇಕಾದಂತ ದಾಖಲೆಗಳನ್ನ ಪ್ರಕರಣದಲ್ಲಿ ಅಧಿಕಾರಿ ಸಿಕ್ಕಿಕೊಂಡಿದ್ದಾರೆ, ತನಿಖೆ ನಡೆಯುತ್ತಿದೆ, ಆರೋಪ ಸಾಬೀತಾದರೆ ಮಂತ್ರಿ ಸ್ಥಾನದಲ್ಲಿ ತಿಮ್ಮಾಪುರ ಇರುವುದಿಲ್ಲ, ವಿಧಾನಸಭೆ ಅಧಿವೇಶನ ಬರುತ್ತಿದೆ, ಅಲ್ಲಿ ಬಿಜೆಪಿಯವರು ದಾಖಲೆ ನೀಡಿ ಚರ್ಚೆಗೆ ಬರಲಿ, ಪ್ರಿಯಾಂಕ್ ಖರ್ಗೆ ಗ್ರಾಮೀಣಾಭಿವೃದ್ಧಿ ಸಚಿವರು ಹೇಳಿರ್ತಕ್ಕಂಥ ಮಾತು. ಅವ್ರು ಇವತ್ತು ಹೇಳ್ತಾರೆ, ಇಲ್ಲಿ ದಾಖಲಾತಿ ವಿರೋಧ ಪಕ್ಷದ ನಾಯಕರು ಕೊಟ್ರೆ ಈಗ ಹೇಳ್ತಾರೆ ಲೋಕಾಯುಕ್ತ ಕೊಡಬೇಕಾಗಿತ್ತು. ಲೋಕಾಯುಕ್ತ ಕೊಟ್ಟು ಸರ್ ನೀವೇ ತಾವು ಹೇಳಿದ ಪ್ರಕಾರ ಚರ್ಚೆಗೂ ನೀವು ಅವಕಾಶ ಕೊಡದೇನೆ ಮಧ್ಯೆ ಬಾಯ ಆಗ್ತೀರಿ ಅಂದ್ರೆ
ಖರ್ಗೆ ಅವರೇ, ನೀವೇ ಚರ್ಚೆಗೆ ಬನ್ನಿ ಅಂತ ಹೇಳಿದ್ದು. ಖರ್ಗೆ ಅವರೇ, ನೀವೇ ಹೇಳಿದ್ದು ಚರ್ಚೆಗೆ ಬನ್ನಿ ಅಂತ.
ನೋಡಿ ಸರ್, ನಾವು ಇವತ್ತು ಸಾಬೀತು ಮಾಡಲಿಕ್ಕೆ ಬೇಕಾದಂತ ದಾಖಲೆಯನ್ನು ತೆಗೆದುಕೊಂಡು ಬಂದಿದ್ದೇವೆ.
ನೀವೇ ಹೋಮ್ ಮಿನಿಸ್ಟರ್ ಇದ್ರಲ್ಲ ಸರ್.
ನಮ್ಮ ಮಿತ್ರರು ಒಂದು ಹೊರೆ ಇಲ್ಲಿ ತಂದಿಟ್ಟಿದ್ದಾರೆ.
ಗುಡ್.
ಆ ದಾಖಲೆಗಳನ್ನ ಪಡೆಯುವ ವ್ಯವಧಾನ ನಿಮ್ಗಿರ್ಲಿ, ತಾಳ್ಮೆ ಇರಲಿ.
ಇಲ್ಲ ಸರ್, ಅಲ್ಲೇ ಹೋಗ್ಬೇಕು.
ನಾವು ನಿಮ್ ಬಗ್ಗೆ ಆರೋಪ ಮಾಡಲಿಲ್ಲ. ಇಲ್ಲಿ ಯಾರು ಆರೋಪಿತರಾಗಿದ್ದಾರೆ ಅವ್ರ ಬಗ್ಗೆ ಸಾಬೀತು ಮಾಡುವಂತ ದಾಖಲೆ ತಂದಿದ್ದೇವೆ.
ಸಬ್ಜೆಕ್ಟ್ ಮಾತಾಡ.
ಮತ್ತು ಸದನ ಇದು ಜನ ನೋಡ್ತಾ ಇದ್ದಾರೆ, ಇಡೀ ಕರ್ನಾಟಕ ರಾಜ್ಯದ ಜನ ಏನ್ ನಡೀತಾ ಇದೆ ಅಂತ ಹೇಳಿ. ಸರ್, ಏನೋ ಆಗಿದೆ,
ಎಲ್ಲ ಕರೆಕ್ಟ್ ಮೈಕ್ ಸರ್ ಇದೆ. ಇಲ್ಲಪ್ಪ, ಎಲ್ಲ ಕರೆಕ್ಟ್ ಇದೆ.
ನೀವೇನು ಮಾಡ್ಲಿಲ್ಲಲ್ಲ
ನಾ ಮಾಡಿದ ನಾನು ಹೇಳ್ತೇನೆ, ಅದು ನನಗೆ ಬೇಗ ಮುಗಿಸ್ಬೇಕೀಗ. ಇದನ್ನು ನಾನೇನು ಮಾಡ್ಕೊಂಡು
ನನ್ನ ಮೇಲೆ, ಯಾಕಂದ್ರೆ ನಾನು ಮಾತಾಡೋದಿಲ್ಲ, ನಿಮ್ಗೆ ತೊಂದರೆ ಕೊಡೋನಲ್ಲ ನಾನು ಯಾವಾಗಲೂ, ನಿಮ್ಗೆ ಗೊತ್ತಿದೆಯಲ್ಲ.
ಈಗ ಮಾತ್ರ ಸಮಸ್ಯೆ ಅಷ್ಟೇ.
ಹಾಗಾಗಿ ಈ ಸದನದಲ್ಲಿ ಏನ್ ನಡೀತಾ ಇದೆ ಇದ್ರ ಬಗ್ಗೆ ಅಂತ ಮಾಧ್ಯಮಗಳಲ್ಲಿ ಇಷ್ಟೆಲ್ಲ ಬಂತು, ಈ ಸದನದಲ್ಲಿ ಏನ್ ನಡೀತಾ ಇಲ್ಲ ಅಂತ ಹೇಳಿ ಜನ ಬೇಸರ ನಮ್ಮ ಇಲ್ಲಿ ಸದನದ ಸದಸ್ಯರ ಬಗ್ಗೆ ಪಟ್ಕೊಳ್ಬಾರ್ದು. ಈ ಕಾರಣಕ್ಕಾಗಿ ಇದನ್ನು ರೈಸ್ ಮಾಡಿದೆ. ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳ ವಿರೋಧ ಪಕ್ಷದಲ್ಲಿದ್ದಾಗಲೂ ಕೂಡ ಸಾಕಷ್ಟು ಇಂಥ ಚರ್ಚೆಗಳನ್ನ ದಿನಗಟ್ಟಲೆ ಮಾಡಿದ್ದಾರೆ. ನಾವೆಲ್ಲ ಅಲ್ಲಿ ಕೂತ್ಕಿದ್ದೀವಿ ಆಡಳಿತ ಪಕ್ಷದಲ್ಲಿ, ದಿನಗಟ್ಟಲೆ ಮಾಡಿದ್ದಾರೆ, ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಹಗರಣ ಅವರ ಸರ್ಕಾರದ ಒಂದು ದೊಡ್ಡ ಕಪ್ಪು ಚುಕ್ಕೆ ಇದು. ಅದರಿಂದ ಹೊರಗೆ ಬರ್ಬೇಕು ಅವರು, ಇಲ್ಲದೇ ಇದ್ರೆ ಎಲ್ಲರ ಮೇಲೆ ಅನುಮಾನ ಶುರು ಆಗುತ್ತೆ. ಮತ್ತು ಇದೊಂದು ಹಗರಣ ಅಲ್ಲ, ಇಲ್ಲಿ ಏನು ಭ್ರಷ್ಟಾಚಾರ ಇಲ್ಲ ಅಂದ್ರೆ ಭ್ರಷ್ಟಾಚಾರ ಯಾವ್ದ್ರಲ್ಲಿದೆ ಹಂಗಾರೆ? ಪೂರ್ತಿ ಭ್ರಷ್ಟಾಚಾರ ಇದರಲ್ಲೇ ಇರುವಂತದ್ದು. ಹಾಗಾಗಿ ಮಾನ್ಯ ಮಂತ್ರಿಗಳು ಹೇಳ್ತಾರೆ, ಇದು ನನ್ನ ವಿರುದ್ಧ ನಡೆಯುತ್ತಿರುವ ತೇಜವಧೆ ಯತ್ನ, ತಜ್ಞರ ಜೊತೆ ಚರ್ಚಿಸಿ ಇಂಥವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇನೆ. ಸಾಮಾನ್ಯವಾಗಿ ದಲಿತರು ಅಂದ ಮೇಲೆ ಮೇಲಿಂದ ಮೇಲೆ ಈ ರೀತಿ ನಡೆಯುತ್ತದೆ. ಉಪ್ಪು ತಿಂದವ ನೀರು ಕುಡಿಯುತ್ತಾನೆ. ಆರೋಪಕ್ಕೆ ಪುರಾವೆ ಏನು? ಯಾರೋ ಆಡಿಯೋ ಮಾಡಿದ ಮಾತ್ರಕ್ಕೆ ರಾಜೀನಾಮೆ ನಾನೇಕೆ ಕೊಡಬೇಕು? ಮಾನ್ಯ RB Timmapur sir, ಈಗ ಜಾತಿ ಆಧಾರದ ಮೇಲೆ ಇಲ್ಲಿ ಯಾರು ಮಾತಾಡ್ತಾ ಇಲ್ಲ. ಯಾರೋ ದಲಿತರು, ಮುಂದುವರೆದವರು, ಇದರ ಆಧಾರದ ಮೇಲೆ ಇಲ್ಲಿ ಚರ್ಚೆ ನಡೀತಾ ಇಲ್ಲ. ನೀವು ಜಾತಿಗಳನ್ನು ಗುರಾಣಿ ಮಾಡ್ಕೊಂಡ್ಬೇಡಿ, ನಿಮ್ಮ ವೃತ್ತಿಗೆ ಗುರಾಣಿ ಮಾಡ್ಕೊಂಡ್ಬೇಡಿ, ನಿಮ್ಮ ಪ್ರಾಮಾಣಿಕತೆಯನ್ನ ಸಾಬೀತು ಮಾಡ್ರಿ ಇಲಾಖೆನಲ್ಲಿ. ಇಷ್ಟು ದಿನ ಯಾಕೆ ಕೊಡ್ಲಿಲ್ಲ ನೀವು? ಅವ್ರ ಮೇಲೆ ಕ್ರಮ ತಗೊಂಡ್ಲಿಲ್ಲ? ಈಗಾಗಲೇ ನಿಮ್ಮ ಮೇಲೆ ಬರಹದ ಮೂಲಕ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಹಾಗಾದ್ರೆ ನೀವು ಯಾಕೆ ಅವ್ರ ಮೇಲೆ ಕ್ರಮ ತಗೊಂಡ್ಲಿಲ್ಲ? ನಾನು ಇಂಥವನ್ನ ಕಾರಣಕ್ಕಾಗಿ ಈ ರೀತಿ ತೇಜವಧೆ ನಡೀತಾ ಇದೆ ಅಂತ ಹೇಳಿ ನೀವು ಅದನ್ನ ಗುರಾಣಿ ಮಾಡ್ಕೊಂಡು ಎಲ್ಲೋ ಒಂದ್ ಕಡೆ ಅದನ್ನ ಶೆಲ್ಟರ್ ತಗೊಂಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂದ್ರೆ ನಿಮಗೆ ಭೂಷಣ ಅಲ್ಲ. ಅನೇಕ ಜನ ಆ ಸಮುದಾಯದಿಂದ ಬಂದಿರತಕ್ಕಂಥವ್ರು ಗೌರವಾನ್ವಿತ ಮಂತ್ರಿಗಳಿದ್ದಾರೆ, ಅನೇಕ ಜನ ಶಾಸಕರಿದ್ದಾರೆ, ಎಲ್ಲರೂ ಕೂಡ ಈ ಕೆಲಸ ಮಾಡ್ತಾ ಇಲ್ಲ. ಎಲ್ಲರ ಮೇಲೆ ಆರೋಪ ಬರಲಿಲ್ಲ ಯಾಕೆ? ನಿಮ್ಮ ಮೇಲೆ ಬಂದಿದೆ ಯಾಕೆ?
ಓಕೆ,
ಸಾಬೀತಾಗಿದೆ. ನಿಮ್ಮ DCM ಅನ್ನ ಅರೆಸ್ಟ್ ಆಗಿದ್ದಾನೆ, ಜೈಲೊಳಗಿದ್ದಾನೆ, 25 ಲಕ್ಷ ರೂಪಾಯಿ ಹಣ ಸಿಕ್ಕಿದೆ, ಹಣದ ಸಹಿತ ಸಿಕ್ಕಿದೆ. ಆತ ಮಾಡಿರ್ತಕ್ಕಂಥ ಆಡಿಯೋ ಟೇಪ್ ಇದೆ, ವಿಡಿಯೋ ಟೇಪ್ ಇದೆ.
ಇದನ್ನು ನೀವು ಕಳಿಸ್ಬೇಕಾಗಿತ್ತು, ನಿಮ್ಮ ಸರ್ಕಾರದವರು ಇಷ್ಟರೊಳಗೆ FSLಗೆ ಕಳಿಸ್ಬೇಕಾಗಿತ್ತು. ಹೌದಾ ಇಲ್ಲ ಅಂತ ಹೇಳಿ ಈ ಸದನದಲ್ಲಿ ಹೇಳಿಕೆ ಕೊಡಬೇಕಾಗಿತ್ತು. ನಮ್ಮ ಧ್ವನಿ ಅಲ್ಲ, ಅವನ ಮಾತಲ್ಲ, ಇದನ್ನು ಕೊಡಬೇಕಾಗಿತ್ತು. ಏನೂ ಇಲ್ಲ, ನೀವು ಹಾಗೆ ಕೂತ್ಕೊಂಡಿದ್ದೀರಿ ಅಂದ್ರೆ ಸಮಾಜ ಕ್ಷಮಿಸ್ಬಿಡುತ್ತಾ? ಹಾಗಾದ್ರೆ ಇದೊಂದು ಸಾಮಾನ್ಯ ಸಂಗತಿನ ಇದು?
ಉತ್ತರ ಕೊಡಿ, ಉತ್ತರ ಕೊಡಿ.
ಈಗ ಹೇಳ್ತಿದ್ದೇನೆ, ನೀವೇನು ಮಾತಾಡ್ತಿರೋ ಮಾತಾಡಿ,
ಆಯ್ತು ಮಂತ್ರಿ ಅವರೇ, ಅವು ಮತ್ತೆ ಉತ್ತರ.
ಸರ್ ಈಗ
ಉತ್ತರ ಕೊಡ್ಲಿಕ್ಕೆ ರೆಡಿ ಇದ್ದೀನಿ.
ಸರ್ ಹೇಗೆ ಅಂದ್ರೆ 23, 24ರಲ್ಲಿ, 24ನೇ ಇಸ್ವಿ ಅದರಲ್ಲಿ ಒಂದು ದಿನ ಇದೆಲ್ಲವೂ ಕೂಡ ಕಂಪ್ಲೇಂಟ್ ಸಾಕಷ್ಟು ರಿಜಿಸ್ಟರ್ ಆಗ್ತದೆ ಲೋಕಾಯುಕ್ತದ ಒಳಗಡೆ. ರಿಜಿಸ್ಟರ್ ಆದ್ರ ಮೇಲೆ ಸ್ವತಃ 62 ಕಡೆ ಸ್ವತಃ ಲೋಕಾಯುಕ್ತರು, ಲೋಕಾಯುಕ್ತ ನ್ಯಾಯಮೂರ್ತಿ BS Patil ಅವರು, ಉಪಲೋಕಾಯುಕ್ತ ಬಿ ವೀರಪ್ಪನವರು ಅಬಕಾರಿ ಕಚೇರಿಗಳ ಮೇಲೆ ಅದರ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಕೆದಕಲಿಕ್ಕಾಗಿ 62 ಕಡೆ ರೈಡ್ ಆಗುತ್ತೆ. 62 ಕಡೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಮೀಡಿಯಾದಲ್ಲಿ ಬಂದಿದೆ.